ಗೈಸ್, ಎಲ್ಲರಿಗೂ ಮತ್ತೊಂದು ಹೊಸ ವ್ಲಾಗ್ಗೆ ಸ್ವಾಗತ. ಸೊ ಇವತ್ತು ಕನ್ನಡ ರಾಜ್ಯೋತ್ಸವ ಇದೆ. ಎಲ್ಲರಿಗೂ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳು. ಮತ್ತು ಇವತ್ತು ಬ್ಯಾಂಗ್ಳೂರಲ್ಲಿ ಏನೆಲ್ಲ ಆಗ್ತಾಯಿದೆ ನೋಡೋಣ ಕನ್ನಡ ರಾಜ್ಯೋತ್ಸವ ಬಗ್ಗೆ. ಸೊ ನೆನ್ನೆನೇ ಸ್ವಲ್ಪ ಪ್ರಿಪ್ರೇಷನ್ ಎಲ್ಲ ನೈಟೇ ನಡೀತಾ ಇತ್ತು. ಸೊ ಇವಾಗ ಹೊರಗಡೆ ಹೋದರೆ ಗೊತ್ತಾಗ್ಬೋದು. ಸೊ ಬನ್ನಿ ಇವಾಗ ಹೋಗೋಣ. ಆಫೀಸ್ಗೆ ಹೋಗೋಲ್ಲ ಎಲ್ಲಾದರೂ ಕಂಡ್ರೆ ಏನೆಲ್ಲ ಇದೆಲ್ಲ ತೋರಿಸ್ತೀನಿ. ಸೊ ಬನ್ನಿ ಇವಾಗ ಹೋಗೋಣ. ನಾನು ಬ್ಯಾಂಗ್ಳೂರಲ್ಲಿ ಫುಲ್ಲು ಫ್ಲ್ಯಾಗೆಲ್ಲ ಇರುತ್ತೆ ಅಂದ್ಕೊಂಡ್ರೆ ಒಂದು ಗಾಡಿಯಲ್ಲಿ ಫ್ಲ್ಯಾಗ್ ಕಾಣಿಸ್ತಿಲ್ವಲ್ಲಪ್ಪ. ನಾನು ಇವತ್ತು ಫುಲ್ಲು ಫ್ಲ್ಯಾಗೆಲ್ಲ ಕಟ್ಕೊಂಡಿರ್ತಾರೆ ಅಂದ್ಕೊಂಡೆ. ಹಾಂ, ಅದು ಬೇರೆ ಯಾವುದು ಜೈಶ್ರೀ ಒಂದೇನೋ ಐತೆ. ನೋಡೋಣ ಇವಾಗ ಅಲ್ಲಿ ನಮ್ಮ ಅಲ್ಲೆಲ್ಲ ಕಟ್ಟಿದ್ದಾರೆ. ಬನ್ನಿ, ಇಲ್ಲಿ ಕಟ್ಟಿದ್ದಾರೆ. ಇದು ಯಾವುದು ಸಾಫ್ಟ್ ಟೆಕ್ಕಲ್ಲಿ. ಆದರೆ ನಮ್ಮ ಟೆಕ್ ಪಾರ್ಕ್ ಫುಲ್ ಖಾಲಿ ಇದೆ ಇವತ್ತು. ಸಾಟರ್ಡೆ ಸಂಡೇ, ಇವತ್ತು ಸಾಟರ್ಡೆ ಸಂಡೇ ಮಾತ್ರ ಸಖತ್ತಾಗಿರತ್ತಪ್ಪ. ಬಾಕಿ ದಿನ ಚೆನ್ನಾಗಿರಲ್ಲ. ಫುಲ್ಲು ಗಾಡಿ. ವಯಸ್ಸು ಯಾವುದಪ್ಪ ಇದು? ಒಂದು ಜಾಗ್ವರ್ ಬರ್ತೈತಿ, ಅದಕ್ಕೆ ವಿಡಿಯೋ ಮಾಡ್ತಾಯಿದ್ದೀನಿ, ಅವ್ರಿಗೆ ಗೊತ್ತಾಗ್ಬಾರ್ದು. ಜಾಗ್ವರ್ ಬರ್ತಾಯಿದ್ರೆ ವಿಡಿಯೋ ಮಾಡಲೇಬೇಕು. ಸ್ಲೋ ಮೋಷನ್
ಜಾಗೂರ್ ಮುಂದೆ ಇದಿಲ್ಲ,
ಏನಿಲ್ಲ, ಇಷ್ಟೇ ಅಂತ. ಈ ಟೆಕ್ ಪಾರ್ಕಲ್ಲಿ ಎಲ್ಲೂ ಫ್ಲ್ಯಾಗ್ ಕಾಣಿಸ್ತಾ ಇಲ್ಲಲ್ಲಪ್ಪ. ಒಂದು ಇದರಲ್ಲಿ ಇಂಡಿ ಕ್ಯೂಬ್ ಹತ್ರ ಒಂದು ಕಾಣಿಸ್ತಿದೆ,
ಅಲ್ಲಿನ ಐತಿಲ್ಲ ವಿಜಯನಗರ.
ವಿಜಯನಟಲ್ಲಿ ಒಂದು ಕಾಣಿಸ್ತಿದೆ. ಇದು ಸಖತ್ತಾಗಿ
ನಮಗೆ ಇಲ್ಲ ಅಂದ್ರಾಗ ಇಲ್ಲ.
ಗಾಳಿ ಈ ಥರ ಒಯ್ತಾ ಇರ್ಬೇಕಂಗೆ ಚೆನ್ನಾಗಿರುತ್ತೆ. ಅಲ್ಲಿ ಎರಡು ಕಟ್ಟಿದ್ದಾರೆ, ವಿಜಯನಟಲ್ಲಿ ಎರಡು ಕಟ್ಟಿದ್ದಾರೆ, ನಮ್ಮಲ್ಲಿ ಕಟ್ಟಿಲ್ವಾ?
ವಿಜಯನಗರ ಮೂರು.
ಓ, ಇದು ಸಖತ್ತಾಗಿದೆಯಲ್ಲ. ಇವಾಗಷ್ಟೇ ಊಟ ಮಾಡಿ ಬಂದರೆ ಗೈಸ್ ಏನಾಗಿದೆ ಗೊತ್ತಾ? ಕೀ ಮರೆತ್ಬಿಟ್ಟು ಬಂದಿದ್ದಾನೆ ಇವನು.
ಇವನು ನೀನು.
ಫಸ್ಟ್ ಬಂದಿದ್ದು ನೀನು ನೋಡ್ದಾ? ನಾನು ಯಾವಾಗ ಬರೋದಾದರೂ ಕೀ ಚೆಕ್ ಮಾಡಿಬಿಟ್ಟು ಬರೋದು. ಇವಾಗ ಸೇಫ್ ಲಾಕ್ ಮಾಡ್ಕೊಂಡು ಹೋಗಿದ್ದೇನೆ. ಏನು ಮಾಡೋದು ಇವಾಗ? ಸೊ ಇಲ್ಲಿ ಬೆಡ್ ಇದೆ, ಇಲ್ಲಿ ಹಿಂಗೆ ಮಲ್ಕೋತೀವಿ ಇವಾಗ. ಸೊ ಇವಾಗ ಹಂಗೆ ನಡ್ಕೊಂಡು ಬಂದೆ. ಎಷ್ಟು ದೂರ ಬಂದಿದ್ದೀನಿ ಅಂದರೆ ಇದು ಆಲ್ಮೋಸ್ಟ್ ನಾನು ಫಸ್ಟ್ ಇದನ್ನೇ ನೋಡಿ ಫ್ರೆಂಡ್ ರೂಮಲ್ಲಿ. ಸೊ ಹೊಸ ರೋಡ್, ಸೊ ಅಲ್ಲಿ ಬಂದುಬಿಟ್ಟಿದ್ದೀನ ಅಂತ ಎಕ್ಸಾಕ್ಟಾಗಿ ಗೊತ್ತಿಲ್ಲ. ಬನ್ನಿ ಫ್ರಂಟಲ್ಲಿ ಹೋಗಿ ಸ್ವಲ್ಪ ನೋಡೋಣ. ಎಷ್ಟೊತ್ತು ಬಂದ್ರಲ್ಲಿ ಇದೆ ಸ್ವಲ್ಪ ಒಳ್ಳೆ ಜಾಗ ಗುರು. ಮರ ಇದೆಯಾ, ಅದಕ್ಕೆ ಸಖತ್ತಾಗಿದೆ ಈ ಜಾಗ.
ಸೊ ಇದೆಲ್ಲ ಇದು ಹೊಸ ರೋಡಲ್ಲ, ಇದು ಸಿಂಗಸಂದ್ರ ಸೀದಾ ಇದ್ರ ಬ್ಯಾಕ್ ನೆಕ್ಸ್ಟ್ ಸ್ಟಾಪ್ ಅದು ಹೊಸ ರೋಡ್ ಅನ್ಕೋತೀನಿ. ಸೊ ನಾನು ನಡ್ಕೊಂಡು ಬರುವಾಗ ಅರೌಂಡ್ 30 ಮಿನಿಟ್ಸಲ್ಲಿ ಬರ್ತಾಯಿದೆ ಡೈಲಿ. ಸೊ ಫಸ್ಟು ಹೊಸ ರೋಡಿಂದ ಸಿಂಗಸಂದ್ರ, ಸಿಂಗಸಂದ್ರದಿಂದ ಕೂಡ್ಲು ಗೇಟ್, ಕೂಡ್ಲು ಗೇಟಿಂದ ಅಲ್ಲಿ ನೆಕ್ಸ್ಟ್ ಸ್ಟಾಪು ಇದು ಯಾವುದಪ್ಪ ಅದು ಹೊಂಗಸಂದ್ರ ಅಷ್ಟು. ಸೊ ಇವಾಗ ಇಷ್ಟು ದೂರ ನಡ್ಕೊಂಬಂದ್ರೆ ಏನು ಗೊತ್ತಾಗಲಿಲ್ಲ, ಇಲ್ಲಿವರೆಗೆ ಸಾಕು ಅನ್ಕೋತೀನಿ. ಇಲ್ಲಿಂದ ರಿಟರ್ನ್ ಹೋಗ್ತೀನಿ ಇವಾಗ, ಸಾಕು, ಇಲ್ಲಿಂದ ರಿಟರ್ನ್ ಹೋಗೋಣ. ಸೊ ನಾನು ಹಿಂಗೆ ವೀಡಿಯೋ ಮಾಡಿದರೆ ನಿಮ್ಗೆ ವಾಯ್ಸೇ ಕೇಳಿಸ್ತಿಲ್ಲ, ಅದಕ್ಕೆ ಸೊ ನಾನು ಈ ಥರ ವೀಡಿಯೋ ಮಾಡ್ತಾಯಿದ್ದೀನಿ. ಒಳ್ಳೆ ಜಾಗ. ಸೊ ಬ್ಯಾಂಗ್ಳೂರಲ್ಲಿ ಇನ್ನೊಂದೇನು ಗೊತ್ತಾ, ಬ್ಯಾಂಗ್ಳೂರು ನಾನು ಅಂದ್ಕೊಂಡೆ ಅಂದರೆ ಮಧ್ಯಾಹ್ನ ಹೊತ್ತು ಬಂದರೆ ಬಿಸಿಲಿರುತ್ತೆ ಅಂತ ನಾನು ಇಷ್ಟು ದಿನ ರೂಮಲ್ಲೇ ಇರ್ತಿದ್ದೆ. ಸೊ ನನಗೆ ಇವಾಗ ಗೊತ್ತಾಯಿತು ಬ್ಯಾಂಗ್ಳೂರಲ್ಲೂ ನೆರಳಿದೆ, ಆದರೆ ಮರದಿಂದ ಅಲ್ಲ, ಈ ದೊಡ್ಡ ದೊಡ್ಡ ಬಿಲ್ಡಿಂಗ್ಗಳಿಂದ ನೆರಳಿದೆ ಅಷ್ಟೇ. ಇಲ್ಲಿ ಸ್ವಲ್ಪ ಮರ ಇದೆ, ಮರಕ್ಕೂ ಬಿಲ್ಡಿಂಗು ಡಿಫ್ರೆನ್ಸ್ ಏನಂದರೆ ಮರ ತುಂಬ ತಂಪಾಗಿರುತ್ತೆ, ಅಲ್ಲಾದರೆ ಬಿಸಿಲಿಲ್ಲ, ನೆರಳಿದ್ರೂ ಅದು ಒಂಥರ ಬಿಸಿ ಬಿಸಿ ಫೀಲು. ನನ್ನ ವಾಯ್ಸೇ ಕೇಳಿಸಲ್ಲ ಅನ್ಕೊಂಡಿದ್ದೀನಿ. ನನಗಂತೂ ಇಲ್ಲಿ ಅಷ್ಟು ಸೌಂಡ್ ಫೀಲ್ ಆಗ್ತಿಲ್ಲ, ಬಟ್ ವೀಡಿಯೋದಲ್ಲಿ ನನ್ನ ವಾಯ್ಸ್ಗಿಂತ ಈ ಟ್ರಾಫಿಕ್ದೇ ನಾಯ್ಸ್ ಕೇಳಿಸ್ತಾ ಇದೆ. ಅದು ಹೆಂಗೆ ಅಂತ ನನಗೂ ಗೊತ್ತೈತಿಲ್ಲ. ಸೊ ಬನ್ನಿ ಇವಾಗ ಡೈರೆಕ್ಟ್ ಹೋಗೋಣ. ಸೊ ಮಧ್ಯಾಹ್ನ ಹೊರಗಡೆ ಈ ಥರ ಬರಬೇಕು ಬರಬೇಕು ಅಂತ ಅಂದ್ಕೊಂಡು ಸೊ ಇವತ್ತೇ ಬಂದಿರೋದು ನಾನು, ಸುಮ್ಮನೆ ಬಂದ್ಬಿಟ್ಟೆ. ಡೈಲಿ ಬರೋಕ್ಕೇನಾಗಲ್ಲ, ಚೆನ್ನಾಗಿತ್ತಪ್ಪ. ನೋಡೋಣ ಇವಾಗ ಹೋಗಿ ರೂಮಲ್ಲಿ ಮಲ್ಕೊಳ್ಳೋದ ಹೆಂಗೆ ಅಂತ. ಇವಾಗ ಡೈರೆಕ್ಟ್ ರೂಮ್ಗೆ ಹೋಗಿ ನೋಡೋಣ ಬನ್ನಿ. ಇಲ್ಲೇನೋ ನಡೀತಾ ಇದೆ ಗೊತ್ತಿಲ್ಲ, ಇವಾಗ ಆಫೀಸ್ಗೆ ಹೋಗ್ತಾ ಇದ್ದೀವಿ. ಏನೋ ಒಂದು ಪ್ರೋಗ್ರಾಮ್ ಅಂತೂ ನಡೀತಾ ಇದೆ ಇಲ್ಲಿ, ಏನಾದ್ರು ಇದೆಯಪ್ಪ ಇಲ್ಲಿ, ಇವಾಗ ತೋರ್ಸೋಕ್ಕಾಗಲ್ಲ. ಸೊ ನೈಟ್ ಬಂದು ತೋರಿಸ್ತೀನಿ. ಏನೆಲ್ಲ ಮಾಡ್ತಾ ಇದ್ದಾರೆ. ಸೊ ನೈಟ್ ಬರೋಷ್ಟರಲ್ಲಿ ಇರುತ್ತಾರ ಗೊತ್ತಿಲ್ಲ, ಇದ್ರೆ ತೋರಿಸ್ತೀನಿ. ಸೊ ಇವಾಗ ಡೈರೆಕ್ಟ್ ಆಫೀಸ್ಗೆ ಹೋಗಿ ಬರೋಣ ಬನ್ನಿ. ಗೈಸ್ ಡೈರೆಕ್ಟ್ 11 ಗಂಟೆಗೆ ಸಿಗ್ತೀನಿ, ಬೈ. ಸೊ ಇವಾಗ 11 ಗಂಟೆ ಆಗಿದೆ, ಡೈರೆಕ್ಟ್ ಇಲ್ಲಿ ಬಂದಿದ್ದೀನಿ. ಸೊ ಆವಾಗಲೇ ಹೋಗುವಾಗ ಮಾಡಿರೋ ವೀಡಿಯೋ, ಇವಾಗ ಇದು 11 ಗಂಟೆ. ಇವಾಗ ಡೈರೆಕ್ಟ್ ರೂಮ್ಗೆ ಹೋಗೋಣ ಬನ್ನಿ. ಊಟ ಇದೆಯಾ ಅಂತ ಗೊತ್ತಿಲ್ಲ.
ಮುಗೀತು ಫ್ರೆಂಡ್ಸ್, ಕಂಟೆಂಟೇ ಇಲ್ಲ, ಕಂಟೆಂಟೇ ಇಲ್ಲ, ಮುಗೀತು. ಒಂದು ಅಕೌಂಟ್ ಎಲ್ಲ ಅನ್ಫಾಲೋ ಅನ್ಸಬ್ಸ್ಕ್ರೈಬ್ ಮಾಡ್ತಾರೆ.
Is new friend, introduce yourself.
Hello. Yes, my name is Afnan. I'm from Karnataka itself.
Afnan. Okay.
But I'm trying to speak Kannada.
Okay.
But I don't know to speak.
Okay, you will learn.
Okay.
ಬನ್ನಿ ಡೈರೆಕ್ಟ್ ರೂಮ್ಗೆ ಹೋಗೋಣ. ಸೊ ಗೈಸ್ ಇವಾಗಷ್ಟೇ ರೂಮ್ ತಲುಪಿದ್ವಿ. ಸೊ ಇವತ್ತು ಸೈಫ್ ಇಲ್ಲ, ನಮ್ಗೆ ಊಟನೂ ಇಲ್ಲ. ಸೊ ಊಟ ತೆಗೆದಿಟ್ಟಿಲ್ಲ. ಸೊ ಇವಾಗ ಏನು ಮಾಡೋದು ಊಟಕ್ಕೆ ಅಂತ ನೋಡಿದ್ರೆ ಗೊತ್ತಾಗ್ತಾ ಇಲ್ಲ. ಸೊ ಇಲ್ಲಿ ಯಾರೋ ಏನೋ ಒಂದು ಫಂಕ್ಷನ್ ಆಗ್ತಾಯಿದೆ, ಸೊ ಅಲ್ಲಿ ನೋಡೋಣ. ಅಂದರೆ ದೇವ್ರದ್ದೇನೋ ಪೂಜೆ, ಸೊ ಅಲ್ಲಿ ಊಟ ಕೊಡ್ತಿದ್ದಾರೆ. ಸೊ ಅಲ್ಲಿ ಹೋಗಿ ನೋಡೋಣ ಊಟ ಸಿಗುತ್ತಾ ಅಂತ, ಇಲ್ಲಾಂದರೆ ಹೊರಗಡೆ ಹೋಗ್ಬೇಕಾಗುತ್ತೆ. ಸೊ ಬನ್ನಿ ಇವಾಗ ಡೈರೆಕ್ಟ್ ಹೋಗೋಣ. ಬಾ ಬಾ.
ಇಲ್ಲಾಂದ್ರೆ ಹೋಗ್ಬಿಡಮ್ಮ, ನನ್ನ ಹತ್ರ ಹೊರಗೆ.
ಅಣ್ಣ, ಅಲ್ಲಿ ಊಟ ಆಯ್ತಾ ಅಂತ ಕೇಳು. ಜಲ್ದಿ ಕೇಳು.
ಹೇಳು ರೀ.
ನಡಿ ಹಂಗಂದ್ರೆ ಹೋಗಂಬ ಸುಮ್ಮನೆ. ನಾನು ಹೋಯ್ತಪ್ಪ.
ಕೇಳ್ತೀನಿ ಬಾಬಾ.
ನನಗೆ ಇಂಥ ಕಡೆ ಅಂದ್ರೆ ಆಗಲ್ಲ ಬರ್ಲಕ್ಕೆ. ಕೇಳ ಮತ್ತೆ, ಎಲ್ಲ ಹುಡುಗಿಯರ್ ಹುಡುಗಿಯರ್ ನೋಡ್ಕೊಂಡು ನೀನು ಕೇಳಿ. ಏನು ತನ್ನಣ್ಣ?
ನಾನು ಇವ್ರನ್ನ ಫೋನಲ್ಲಿ ಮಾತಾಡ್ತಿದ್ದೆ.
ಏ, ಅವ್ರು ಹಂಗ ಮಾತಾಡ್ತಿರ್ತಾರ, ಮಿಕ್ಕಿದ್ದೆಲ್ಲ ಖಾಲಿನೇ ಆಗುತ್ತೆ. ಈಗೆಲ್ಲ ಇಲ್ಲೇ ಬಿಟ್ಟು ಹೋಗ್ಬೇಕಾ?
ಅದೇ ಅನ್ಕೋತೀನಿ, ಅದಕ್ಕೆ ಹೇಳಿದ್ದು ನಾನು ಚಪ್ಪಲ್ ಹಾಕೋದು.
ಅವ್ರಿಗೆ
ಇವಾಗ ಕೇಳೋಣ ಇವ್ರನ್ನ.
ಕೇಳು.
ಏ ಒಳಗಡೆ ಹೋಗೋಣ, ಅಲ್ಲಿ ಪ್ರೇಯರ್ ಮಾಡಿಬಿಟ್ಟು ಅವ್ರನ್ನ ಕೇಳೋಣ ಊಟ ಮಾಡೋದು.
ಏನು ನಾನು ಏನು?
ಏ ಬಾ ಬಾ ಬಾ.
ಕೇಳ. ಆತ ಅಣ್ಣ ನೋಡಕ್ ಬಂದ
ಯಾರು?
ಆತ ಅಣ್ಣ ನೋಡಕ್ ಬಂದ.
ಏನು ಮಾಡೋದಲ್ಲಿ ಕೇಳಲ್ಲ ಭಯ್ಯ?
नहीं।
ಖಾನಾ ಖಾ ಸಕ್ತೆ?
हाँ, जाओ ना, खाली है भाई, जाओ, खाना खा लीजिए, जाओ।
ಖಾ ಸಕ್ತೆ? ಖಾ ಸಕ್ತೆ?
हाँ हाँ, कोई दिक्कत नहीं, जाओ खाना खा लीजिए, जाओ।
ಹೋಗೋಣ.
जाइए जाइए।
ಗೈಸ್, ಫೈನಲಿ ಫ್ರೀ ಊಟ ಮಾಡಕ್ಕೆ ನೋಡಿ ಲಕ್ಷ್ಮಪ್ಪ ಕೂತ್ಕೊಬಿಟ್ಟಿದ್ದೇನೆ, ನಾನು ಕೂತ್ಕೊಬಿಟ್ಟಿದ್ದೀನಿ. ಇವಾಗ ಊಟ ಬರಬೇಕಷ್ಟೇ, ನೋಡೋಣ. ಸೊ ಅವ್ರು ಹೇಳಿದ್ರು 24 ಅವರ್ಸ್ ಸಿಗುತ್ತೆ ಹೋಗಪ್ಪ, ಏನು ಹಂಗೆ ಏನಿಲ್ಲ ಅಂತ. ಸೊ ಒಳ್ಳೇದಾಯಿತು, ಇಲ್ಲಾಂದರೆ ಇವತ್ತು ಊಟ ಇರಲಿಲ್ಲ. ಸೊ ದೇವ್ರ ಪ್ರಸಾದ. ಮೂವಿ ನೋಡ್ತಾವನೆ ಅಲ್ಲಿ ಕೇಳಿರೋದು ನಾನು ಗೈಸ್. ಬನ್ನಿ ಸಿಗುತ್ತಾ ನೋಡೋಣ ಊಟ. ಪ್ಲೇಟ್ ಬಂದಿದೆ ಗೈಸ್, ಉಪ್ಪು ಬಂದಿದೆ ಗೈಸ್. ಸೊ ಗೈಸ್, ಇವಾಗ ಇದು ಡೇ 2 ಆಗಿಬಿಟ್ಟಿದೆ. ಅಂದರೆ ಇವತ್ತು ಡೇಟ್ ಎಷ್ಟು? ನವಂಬರ್ 2. ನಾನು ನವಂಬರ್ 1 ದಿನ ವ್ಲಾಗ್ ಇನ್ನೂ ಎಂಡ್ ಮಾಡಿಲ್ಲ. ಸೊ ಊಟ ಸಿಕ್ತು. ಸೊ ಇದಕ್ಕೆ ಹೇಳ್ತಾರೆ ಏನು ಹೇಳಿ, ಅನ್ನದ ಋಣ. ಸೊ ನಮಗೆ ಊಟ ಸಿಕ್ಕಿದೆ. ಇವಾಗ ಊಟ ಮಾಡಿಕೊಂಡು ಸೊ ವೇಟ್ ಮಾಡಿದ್ವಿ, ಒಂದು ಹಾಫ್ ಆನ್ ಅವರ್ 1 ಅವರ್ ಏನೋ ವೇಟ್ ಮಾಡಿದ್ದೀವಲ್ವ. ಸೊ ಹಂಗೆ ಪ್ರಸಾದ ಅಂತಲೇ ಹೇಳ್ಬೋದು. ಸೊ ಊಟ ಮಾಡ್ಕೊಂಡು ಹಂಗೆ ಬರ್ತಾಯಿದ್ದೀವಿ. ಇವಾಗ ಹೋಗೋದು ಆಲ್ರೆಡಿ 1 ಗಂಟೆ ಆಗಿದೆ ಗುರು. ಈ ವಿಡಿಯೋನ ಇಲ್ಲಿ ಏನು, ಈ ವ್ಲಾಗ್ನ ಇಲ್ಲಿ ಏನು ಮಾಡ್ತೀನಿ, ನಾನು ನಿಮಗೆ ಸಿಗ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ. ಅಲ್ಲಿವರೆಗೂ take care, bye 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 bye. ಇಲ್ಲಿ ಎಲ್ಲಿಂದ ಬಾಯ್ ಹೇಳ್ಬೇಕು ಅಂತ ಸ್ವಲ್ಪ ಲೈಟ್ ಇರೋ ಜಾಗದಿಂದ ಬಾಯ್ ಹೇಳ್ಬೇಕು. ಓ ಫುಲ್ಲು ಕ್ಲೋಸು ಜಾಗದಲ್ಲಿಲ್ಲ. So bye bye bye.
Vote ಬತ್ತೀಯಾ? ಟಾಟಾ.